ಜನಸಾಮಾನ್ಯರ ವೇದಿಕೆ ಬೀದರ್ನಿಂದ ಬೆಂಗಳೂರಿನವರೆಗೆ ಜನಪರ ಯಾತ್ರೆಯನ್ನ ಕೈಗೊಳ್ಳಲಾಗಿತ್ತು. ಯುವ ಪರಿವರ್ತನೆಗಾಗಿ ದಾವಣಗೆರೆ ನಗರಕ್ಕೆ ಜಾಥಾ ಹೊರಟಿತ್ತು. ಹೌದು ವೀಕ್ಷಕರೇ, ಬೀದರ್ನಿಂದ ಬೆಂಗಳೂರಿನವರೆಗೂ ಅಕ್ಟೋಬರ್ ಎರಡರಿಂದ ಹದಿಮೂರರವರೆಗೆ ಜಾಥಾ ಕೈಗೊಳ್ಳಲಾಗಿದೆ. ನಿನ್ನೆ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಗೆ ವೇದಿಕೆ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಸೇರಿ ಸುಮಾರು ಐವತ್ತು ಜನರ ತಂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಟ್ಟಿಗೆ ವೇದಿಕೆ ಅಧ್ಯಕ್ಷರಾದ ಯಲ್ಲಪ್ಪ ಹೆಗಡೆ, ಡಿಎಸ್ಎಸ್ ಹರಿಹರ ತಾಲೂಕು ಸಂಚಾಲಕರಾದ ಪಿಜೆ ಮಹಾಂತೇಶ್ ರವರು ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, ದಾವಣಗೆರೆ.
ಆತ್ಮೀಯ ಬಂಧುಗಳೇ, ಇವತ್ತೇನು ಜನಸಾಮಾನ್ಯರ ವೇದಿಕೆ ವತಿಯಿಂದ ಬೀದರ್ನಿಂದ ಬೆಂಗಳೂರುವರೆಗೂ ಜನಪರ ಯಾತ್ರೆಯನ್ನು ಯುವ ಪರಿವರ್ತನೆ ಯಾತ್ರೆ ಅಂತ ಆಗಿ ಇವತ್ತು ಬೀದರ್ನಿಂದ ಏನದ ಇದು ಬೆಂಗಳೂರು ತನಕ ಮಾಡ್ತಾ ಇದ್ದಾರೆ ಪಾದಯಾತ್ರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರತಿ ಜಿಲ್ಲೆ ಅಲ್ಲಿಂದ ಏನ್ ಬರ್ತಾರಂತ ಪ್ರತಿ ಜಿಲ್ಲೆಗೂ ಜಿಲ್ಲಾಧಿಕಾರಿಗಳು ಭೇಟಿ ಮಾಡಿ ಇರುವಂತಹ ಜ್ವಲಂತ ಸಮಸ್ಯೆಗಳ ಬಗ್ಗೆ ಡಿ ಸಿ ಅವರಿಗೆ ಮನವಿ ಮಾಡೋದು, ಜೊತೆಗೆ ಆ ಬೆಂಗಳೂರವರೆಗೆ ಪಾದಯಾತ್ರೆ ಮಾಡೋದು. ಇವತ್ತು ನಮ್ಮ ಶರಣ ಹೆಗಡೆಯವರು, ಯಲ್ಲಪ್ಪ ಹೆಗಡೆಯವರು ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಮಾತಾಡ್ಬೇಕು. ಜೊತೆಗೆ ದ್ರಾವಿಡ ಕನ್ನಡಿಗ ಸಂಘಟನೆ ವತಿಯಿಂದ ಅಜಯ್ ಗೌಡರು ಇದ್ದಾರೆ, ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ದಯಮಾಡಿ ಒಂದೆರಡು ನಿಮಿಷದಲ್ಲಿ ಮುಕ್ತವಾಗಿ ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ವಿಚಾರಗಳನ್ನ ಹೇಳಿದ್ರೆ ಈ ಪಕ್ಷದ ರಾಜಕಾರಣಿಗಳು ಇನ್ನೊಂದು ರೀತಿಯ ವಿಚಾರಗಳನ್ನ ಹೇಳಿ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ. ಜ್ವಲಂತ ಸಮಸ್ಯೆಗಳು ಏನು, ಶಿಕ್ಷಣದಲ್ಲಿ ಹಿಂದೆ ಉಳಿದಿದೆ ರಾಜ್ಯ, ಎಲ್ಲ ಸರ್ಕಾರಿ ಶಾಲೆಗಳಿಗೆ ಮೇಷ್ಟ್ರುಗಳನ್ನ ಅಪಾಯಿಂಟ್ ಮಾಡ್ಬೇಕು, ಆ ಒಂದು ವಿಚಾರ ಇರ್ಬೋದು, ಆಸ್ಪತ್ರೆಗಳಲ್ಲಿ ಎಕ್ವಿಪ್ಮೆಂಟ್ ಇಲ್ಲದೆ ಇರುವಂತ ವಿಚಾರ ಇರ್ಬೋದು, ರೈತರ ವಿಚಾರ ಇರ್ಬೋದು, ಇನ್ನ S C S T two A ಮೀಸಲಾತಿಗಳ ವಿಚಾರ ಇರ್ಬೋದು, ಮಹಿಳಾ ಮೀಸಲಾತಿ ವಿಚಾರ ಇರ್ಬೋದು, ಇವೆಲ್ಲ ಜ್ವಲಂತ ಸಮಸ್ಯೆಗಳು.
ಬೀದರಿಂದ ಬೆಂಗಳೂರುವರೆಗೆ ಯುವ ಪರಿವರ್ತನೆ ಯಾತ್ರೆಯನ್ನ ಮಾಡ್ತಾ ಇದೀವಿ. ಅಕ್ಟೋಬರ್ ಎರಡರಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಯಾತ್ರೆ ಅಕ್ಟೋಬರ್ ಹದಿಮೂರರಂದು ಫ್ರೀಡಂ ಪಾರ್ಕ್ ನಲ್ಲಿ ಮುಕ್ತಾಯಗೊಳಿಸ್ತದೆ. ಮುಖ್ಯವಾಗಿರ್ತಕ್ಕಂಥ ವಿಷಯ, ರಾಜ್ಯದ ಹತ್ತು ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಅದನ್ನ ಯುವಜನರಿಗೆ ಜಾಗೃತಿಯನ್ನು ಮೂಡಿಸೋದ್ರ ಮುಖಾಂತರ ಸರ್ಕಾರ ನಮ್ಮ ಪರವಾಗಿ ಈ ಎಲ್ಲಾ ವಿಚಾರಗಳ ಪರವಾಗಿ ಗಮನವನ್ನು ಹರಿಸಬೇಕು ಅಂತೇಳಿ ಯುವಕರು ಮತ್ತು ರೈತರು ಈ ನಾಡಿನ ಏಳಿಗೆಗೆ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಕ್ಕಂಥ ಎರಡೂ ವರ್ಗದ ಜನರನ್ನ ನಾವು ಮುಖ್ಯವಾಗಿ ಗಣನೆ ತೆಗೆದುಕೊಂಡು ಈ ಒಂದು ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈಗ ಹರಿಹರಕ್ಕೆ ಈ ಯಾತ್ರೆ ಬಂದಿದೆ. ತಮ್ಮೆಲ್ಲರ ಸಹಕಾರದಿಂದ ಅದ್ದೂರಿಯಾಗಿ ಈ ಒಂದು ಯಾತ್ರೆ ಮುಂದೆ ಸಾಗ್ತಾ ಇದೆ.